ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶರಣು ಶರಣಾರ್ಥಿ. ಇವತ್ತಿನ ವಿಷಯ ಏನು ಅಂತಂದರೆ ಚಕ್ರಗಳು. ಏನಿದು ಚಕ್ರಗಳು? ಸ್ಕೂಟರು, ಕಾರು ಚಕ್ರಗಳು ಕೇಳಿದ್ದೀವಿ. ಮನುಷ್ಯನ ದೇಹಗಳು ಕೂಡ ಚಕ್ರಗಳಿದೆಯಾ? ಇದೇ ಬಂಧುಗಳೇ. ಚಕ್ರಗಳು ಅಂದ ತಕ್ಷಣ ನಿಮ್ಗೆ ಏನಿಸುತ್ತೆ? ಸುತ್ತುತ್ತಿರುವಂತಹ ಒಂದು ವೀಲ್, ರೌಂಡಾಗಿ ವೃತ್ತಾಕಾರವಾಗಿರೋ, ನಿಜ ಅದು. ಸುತ್ತುತ್ತಾ ಇರೋ ಚಕ್ರಗಳು ಅಂದ ತಕ್ಷಣವೇ ಸುತ್ತುತ್ತಾ ಇರುವಂತಹ ಒಂದು ವಸ್ತು ಅಂತ ನಿಮಗೆ ಗೊತ್ತು. ನಮ್ಮ ದೇಹದಲ್ಲಿ ಆ ತರಹ ಚಕ್ರಗಳು ಎಲ್ಲಿದೆ? ಹಿಂದಿನ ಒಂದು ಸಂಚಿಕೆಯಲ್ಲಿ ನಿಮಗೆ ಔರಾ ಬಗ್ಗೆ ಹೇಳಿದ್ದೆ, ದೇಹದ ಪ್ರಭೆ. ಇವೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಬಾಹ್ಯಯಾನ ಮತ್ತು ಅಂತರ್ಯಾನ ಅಂತ ಎರಡು ಪದಗಳನ್ನು ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಾಹ್ಯಯಾನ ಅಂತಂದರೆ ಏರೋಪ್ಲೇನಲ್ಲಿ ಅಥವಾ ರಾಕೆಟಲ್ಲಿ ಆಕಾಶದ ಜಾ ದಾಟಿ ಬೇರೆ ಬೇರೆ ಲೋಕಕ್ಕೆ ಹೋಗಿ ಮಂಗಳ ಗ್ರಹ, ಚಂದ್ರಗ್ರಹಗಳನ್ನು ಅನ್ವೇಷಣೆ ಮಾಡೋದು ಬಂಧುಗಳೇ. ನನ್ನ ಫೀಲ್ಡ್ ಅದಲ್ಲ, ನಾನು ಹೇಳ್ತಾ ಇರೋದು ಅಂತರ್ಯಾನ. ಅಂತರ್ಯಾನ ಅಂದರೆ ನಾವು ಮನುಷ್ಯರಾಗಿ ಪ್ರಾಣಿಗಳಿಂದ ಬೇರೆ ಆದಂತಹ ಒಂದು ಪ್ರಭೇದ. ನಾವು ಏನು ಮಾಡ್ತಾ ಇದ್ದೀವಿ, ನಮ್ಮ ದೇಹವನ್ನು, ನಮ್ಮ ಜಟಿಲವಾದಂತಹ ಈ ಬ್ರೈನು, ಈ ದೇಹ, ಅದರ ಒಳಗಡೆ ಇರುವಂತಹ ಒಂದು ಶಕ್ತಿಯನ್ನು ಪತ್ತೆ ಮಾಡ್ತಾ ಹೋಗ್ತಾ ಇದ್ದೀವಿ, ಪತ್ತೆದಾರಿ ಕೆಲಸ. ಅದಕ್ಕೆ ಅಂತರ್ಯಾನ ಅಂತ ಹೇಳ್ತೀವಿ. ಈ ಯಾನದಲ್ಲಿ ನಾವು ಕೇಳಿರುವಂತಹ, ಅನುಭವಿಸಿರುವಂತಹ, ಎಕ್ಸ್ಪೆರಿಮೆಂಟ್ಗಳು ಮಾಡುವಂತಹ ಎಷ್ಟೋ ವಿಷಯಗಳನ್ನು ನಿಮ್ಮ ಕೂಡ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಕ್ಲಿನಿಕ್ ಹೆಸರಿಟ್ಕೊಂಡಿರೋದೇ healing centre for spiritual galaxy ಅಂತ. ರಿಸರ್ಚ್ ಸೆಂಟರ್ ಅದೊಂದು, ಅದಕ್ಕೆ ಸಪ್ರೇಟು ಇದೇ ಕೊಟ್ಬಿಟ್ಟಿದ್ದೀನಿ, research centre for spiritual galaxy. ಅಂದರೆ ಈ ಒಂದು ವಿಶ್ವಕಾಯದಲ್ಲಿ ನಡೆಯುತ್ತಿರುವಂತಹ ಅಗೋಚರ ವಿದ್ಯೆಗಳನ್ನು ರಿಸರ್ಚ್ ಮಾಡೋದು ಅಂತ. ಅದರಲ್ಲಿ ಸಾಕಷ್ಟು ದೊಡ್ಡ ಬ್ರಹ್ಮಾಂಡದ ವಿಷಯಗಳೆಲ್ಲ ಇದೆ. ಕೆಲವು ವಿಷಯಗಳನ್ನು ನಿಮ್ಮ ಹತ್ರ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅಂತರ್ಯಾನ ಮಾಡುವಾಗ ಪ್ರಭೆ ಆಯಿತು, ನೆಕ್ಸ್ಟು ಚಕ್ರಗಳು. ಏನಿದು ಚಕ್ರಗಳು? ನಮ್ಮ ದೇಹವನ್ನು ಗಮನಿಸಿದಾಗ ನಮ್ಮ ನೆತ್ತಿಯಿಂದ ನಮ್ಮ ಮೂಲಾಧಾರದವರೆಗೆ, ಅಂದರೆ ನಮ್ಮ ಒಂದು ಸೆಕ್ಸ್ ಆರ್ಗನ್ವರೆಗೆ ಏಳು ಚಕ್ರಗಳಿದೆ. ನಾವೊಂದು ಪ್ರಾತ್ಯಕ್ಷೆಯನ್ನು ತೋರಿಸ್ತಾ ಇದ್ದೀನಿ. ಇವಾಗ ಇತ್ತೀಚಿನ ಕೆರ್ಲಿಯನ್ ಕ್ಯಾಮ್ರಾಗಳಲ್ಲಿ ಇದನ್ನು ಕೂಡ ನಾವು ರೆಕಾರ್ಡ್ ಕೂಡ ಮಾಡ್ಬೋದು. ಇದಕ್ಕೆ ವೈಜ್ಞಾನಿಕ ಹಿನ್ನೆಲೆ ಇದೆ. ನಮ್ಮ ನೆತ್ತಿಯ ಭಾಗದಲ್ಲಿ ಸಹಸ್ರಾರ ಚಕ್ರ ಆದರೆ, ಹಣೆಯ ಮಧ್ಯಭಾಗದಲ್ಲಿ ಆಜ್ಞಾಚಕ್ರ, ಕತ್ತಿನ ಭಾಗದಲ್ಲಿ ವಿಶುದ್ಧ ಚಕ್ರ, ಎದೆಯ ಭಾಗದಲ್ಲಿ ಹಾರ್ಟ್ ಅನಾಹತ ಚಕ್ರ, ಹೊಕ್ಕಳಿನಲ್ಲಿ ಮಣಿಪುರ ಚಕ್ರ, ಸೆಕ್ರಾಗದಲ್ಲಿ ವಿಶುದ್ಧ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಆ್ಯಂಡ್ ಬೆನ್ನಿನ ಹಿಂಭಾಗದಲ್ಲಿ ಟೈಲ್ ಬೋನ್ ಹತ್ರ ಮೂಲಾಧಾರ ಚಕ್ರ. ಇದರಲ್ಲಿ ಏಳು ಮುಖ್ಯವಾದಂತಹ ಮೇಜರ್ ಚಕ್ರಗಳು. ಇದಲ್ಲದೆ ಸಾಕಷ್ಟು ಬೇರೆ ಬೇರೆ ಚಕ್ರಗಳು ಇದೆ ಬಂಧುಗಳೇ. ಎರಡು ಅಂಗಾಲು ಚಕ್ರಗಳು, ಎರಡು ಅಂಗೈ ಚಕ್ರಗಳು, ಬೆರಳಿನ ತುದಿ ಚಕ್ರಗಳು, ಹೀಗೆ ಬೇರೆ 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 ಅದರ ಕಾರ್ಯಗಳು ಕೂಡ ಬೇರೆ ಬೇರೆ ಇದೆ. ಈಗ ನಮ್ಮ ಒಂದು ಸಂಕ್ಷಿಪ್ತವಾಗಿ ಈ ಕಾರ್ಯಕ್ರಮ ಹೊಂದಿಕೊಂಡಂತೆ ನಾವು ಬರೀ ಏಳು ಚಕ್ರಗಳ ಬಗ್ಗೆ ಮಾತ್ರ ಮಾತಾಡೋಣ. ನಮ್ಮ ಬೆನ್ನಿನ ಹಿಂಭಾಗದಲ್ಲಿ ಬೆನ್ನಿನ ಒಂದು ಹುರಿ ಇದೆ, ಆ ಮೇರುದಂಡ ಅಂತ ಕೂಡ ಕರೀತಾರೆ. ಆ ಪದವನ್ನೇ ಉಪಯೋಗಿಸೋಣ, ಚೆನ್ನಾಗಿರುತ್ತೆ. ಆ ಮೇರುದಂಡದಲ್ಲಿ ತಲೆಯ ಹಿಂಭಾಗದಿಂದ ಎಲ್ಲ ನಮ್ಮ ಬ್ರೈನಿಂದ ಬಂದಿರುವಂತಹ ನರನಾಡಿಗಳೆಲ್ಲ ಒಂದು ಜಂಪೆಯಾಗಿ ಕೆಳಗಡೆ ಇಳಿತಾ ಬರುತ್ತೆ ಮೂಲಾಧಾರ ಚಕ್ರದವರೆಗೆ, ಅಂದರೆ ಬೆನ್ನಿನ ತೊರೆ ತುದಿಯ ಎಂಡ್ವರೆಗೆ. ಅದಕ್ಕೆ ಮೇರುದಂಡ ಅಂತ ಹೇಳ್ತಾರೆ. ಅದರಲ್ಲಿ ಎಡಭಾಗದಲ್ಲಿ ಇಡ, ಬಲಭಾಗದಲ್ಲಿ ಪಿಂಗಳ, ಮಧ್ಯದಲ್ಲಿ ಸುಷುಮ್ನ ಅಂತ ಮೂರು ನಾಡಿಗಳು ಹೋಗುತ್ತವೆ. ಅದು ಸಣ್ಣಾಗಿ ಎಷ್ಟು ಸಣ್ಣ ಇರುತ್ತೆ ಅಂದರೆ ಕುದುರೆಯ ಬಾಲದ ಒಂದು ಕೂದಲು ಎಷ್ಟು ಸಣ್ಣ ಇರುತ್ತೋ ಅಷ್ಟೇ ಸಣ್ಣ, ಅದಕ್ಕಿಂತ ಏನು ಜಾಸ್ತಿ ಇರೋದಿಲ್ಲ. ಆ ಒಂದು ಸಣ್ಣದು ಕಾರ್ಯವೈಖರಿ ಮಾತ್ರ ಅಗಾಧ ಅಗಾಧ. ಈ ಒಂದು ಇಡ, ಪಿಂಗಳ ಮತ್ತು ಸುಷುಮ್ನ ನಾಡಿಗಳೇನಿದೆ ಅದು ನೇರವಾಗಿರೋದಿಲ್ಲ, ಹೀಗೆ ಕ್ರಾಸ್ ಕ್ರಾಸ್ ಆಗಿ ಹೀಗೆ ಬಂದಿರುತ್ತೆ. ಆ ಎರಡು ಕ್ರಾಸ್ ಕ್ರಾಸ್ ಆಗಿ ಬಂದಾಗ ಹೀಗೆ ಎಲ್ಲಿ ಎರಡು ಸಂಧಿಸುತ್ತೋ ಆ ಜಾಗದಲ್ಲಿ ಸುಳಿ ಏರ್ಪಡುತ್ತೆ. ಅದು ನಿಮಗೆ ಗೊತ್ತಿದೆ, ನೀರಿನ ಹರಿವು ಹೀಗೆ ಕ್ರಾಸ್ ಆದಾಗ ಅಲ್ಲೊಂದು ಸುಳಿ ಬರುತ್ತೆ. ಆ ಸುಳಿನೇ ಚಕ್ರ ಅಂತ ಹೇಳೋದು. ಈ ಏಳು ಚಕ್ರಗಳು ಇದೆಯಲ್ಲ, ಅದು ಕೂಡ ಅದೇ ಥರ ಫಾರಮ್ ಆಗಿರೋದು. ನಮ್ಮ ದೇಹದಲ್ಲಿ ಜೀವನಾಡಿಗಳಲ್ಲಿ ಶಕ್ತಿಗಳು ಪ್ರವಹಿಸುತ್ತಿರುವಾಗ ನಮ್ಮ ಬ್ರೈನಿಂದಿರ್ಬೋದು, ನಮ್ಮ ಇಡೀ ದೇಹದಲ್ಲಿ ರೌಂಡ್ ಹೋಗ್ತಾ ಇರುತ್ತವೆ. ಅದು ಈ ಚಕ್ರಗಳ ಜಾಗ ಬಂದಾಗ ಫಾಸ್ಟಾಗಿ ಸುಳಿಯಾಗಿ ಕನ್ವರ್ಟ್ ಆಗ್ತಾ ಇರುತ್ತೆ. ಯಾವಾಗ ನಮ್ಮ ದೇಹದಲ್ಲಿ ಅಡೆತಡೆಗಳು ಉಂಟಾಗುತ್ತೆ ಈ ಫ್ಲೋಗೆ, ಈ ಒಂದು ಒಂದು ಸ್ಪೀಡ್ಗೆ, ಆವಾಗ ಆ ಚಕ್ರಗಳನ್ನು ಬ್ಲ್ಯಾಕ್ ಆಗಿದೆ ಅಂತ ಹೇಳ್ತೀವಿ. ಈ ಚಕ್ರಗಳ ಕೆಲಸ ಏನು? ಫಾರ್ ಎಕ್ಸಾಂಪಲ್, ಈಗ ನಮ್ಮ ಈ ಚಕ್ರ ತಗೋಣ, ಇದು ಸಹಸ್ರಾರ ಆದರೆ ಇದು ಆಜ್ಞಾಚಕ್ರ. ಆಜ್ಞಾಚಕ್ರದಲ್ಲಿ ಏನಾದ್ರು ಬ್ಲ್ಯಾಕ್ ಆಗಿತ್ತು ಅಂತಂದರೆ ಅದಕ್ಕೆ ಸಂಬಂಧಪಟ್ಟ ಏನು ಅವಯವಗಳಿದೆ, ನಮ್ಮ ತಲೆಯ ಒಳಭಾಗದಲ್ಲಿ ಬ್ರೈನ್ ಇರ್ಬೋದು, ಯೋಚನಾ ಲಹರಿ ಇರ್ಬೋದು, ಬ್ರೈನ್ ಮಾಡುವಂಥ ವಿಶ್ಲೇಷಣಾ ಕಾರ್ಯಗಳಿರ್ಬೋದು, ಅಲ್ಲಿಗೆ ಹೊಡೆತ ಬೀಳುತ್ತೆ. ಆ ಓದ್ತಿರೋ ಮಗು ಡಲ್ ಆಗ್ತಾನೆ, ಅಥವಾ ಆ ವ್ಯಕ್ತಿ ಯಾವಾಗಲೂ ಮಂಕಾಗಿರ್ತಾರೆ, ಅಥವಾ ಅದು ಓವರ್ ಆ್ಯಕ್ಟಿವ್ ಆದರೆ ಹೈಪರ್ ಆ್ಯಕ್ಟಿವ್ ಆಗ್ತಾರೆ. ಹಾಗೆ ವಿಶುದ್ಧ ಚಕ್ರ, ಅದು ಒಳಗಡೆ ಇರುವಂತಹ ಧ್ವನಿಪೆಟ್ಟಿಗೆ, ವಾಯ್ಸ್ ಬಾಕ್ಸ್, ಥೈರಾಯ್ಡ್ ಗ್ಲ್ಯಾಂಡ್ಗೆ ಎಫೆಕ್ಟ್ ಆಗಿರುತ್ತೆ. ಆ ಚಕ್ರದಲ್ಲಿ ದೋಷ ಉಂಟಾಯಿತು ಅಂತಂದರೆ ಆ ವ್ಯಕ್ತಿಗೆ ಥೈರಾಯ್ಡ್ ಪ್ರಾಬ್ಲಮ್ ಬರುತ್ತೆ. ಆ ಗ್ಲ್ಯಾಂಡಲ್ಲಿ ಹಾರ್ಮೋನ್ಸ್ಗಳು ಸೆಕ್ರೇಟ್ ಆಗೋದು ವ್ಯತ್ಯಾಸ ಆಗುತ್ತೆ. ಹಾಗೆ ಪ್ರತಿಯೊಂದು ಆರ್ಗನ್ಗಳು ಕೂಡ ಒಂದೊಂದು ಭಾಗಗಳಿದೆ. ಹೃದಯ ಅನಾಹತ ಚಕ್ರದಲ್ಲಿ ತೊಂದರೆ ಆದಾಗ ಏನಾಗುತ್ತೆ, ಹಾರ್ಟ್ ಬ್ಲ್ಯಾಕೇಜ್ ಆಗ್ಬೋದು, ಅದು ದೈಹಿಕವಾಗಿ. ಮಾನಸಿಕವಾಗಿ ಕೂಡ ಚೇಂಜ್ಗಳಾಗುತ್ತೆ. ಬಾಂಧವ್ಯಗಳು, ಇನ್ನೊಬ್ಬರ ಹತ್ರ ಮಾತಾಡುವಾಗ ಪ್ರೀತಿ ವಿಶ್ವಾಸಗಳು ಇರೋದಿಲ್ಲ, ಅಥವಾ ಜಾಸ್ತಿ ಆಗ್ಬೋದು, ಕಡಿಮೆ ಆಗ್ಬೋದು, ಎರಡೂ ಇರುತ್ತೆ. ಮಣಿಪುರ ಚಕ್ರ, ಮಣಿಪುರ ಚಕ್ರದಲ್ಲಿ ವ್ಯತ್ಯಾಸ ಆದಾಗ ದೈಹಿಕವಾಗಿ ಡೈಜೆಷನ್, ಜಠರಾಗ್ನಿ ಪ್ರದೀಪಿಕೆ ಆಗ್ತಾ ಇರೋದಿಲ್ಲ, ಮಂದವಾಗಿರುತ್ತೆ. ಆಧ್ಯಾತ್ಮಿಕವಾಗಿ ನೋಡಿದಾಗ ಯಾವುದನ್ನು ಕೂಡ ಹೋಲ್ಡಿಂಗ್ ಇರೋದಿಲ್ಲ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ವಿಷಯಗಳನ್ನ ಹಿಡಿದಿಟ್ಕೊಳ್ಳೋದಿಲ್ಲ, ಆ ಥರ ರೀತಿಯ ಗುಣಗಳಾಗುತ್ತೆ. ಹಾಗೆ ಸ್ವಾಧಿಷ್ಠಾನ ಚಕ್ರಕ್ಕೆ ಬಂದಾಗ ಅಲ್ಲೂ ಕೂಡ ಅಷ್ಟೇ, ಗರ್ಭಾಶಯದಲ್ಲಿ ಕನ್ಸೀವ್ ಆಗ್ತಿರೋದಿಲ್ಲ, ಹೋಲ್ಡಿಂಗ್ ಇರೋದಿಲ್ಲ. ಹೀಗೆ ಒಂದೊಂದು ಚಕ್ರಗಳು ಕೂಡ ಆ ಸಂಬಂಧಪಟ್ಟ ಅಂಗಾಂಗಗಳನ್ನು ತನ್ನ ಕಂಟ್ರೋಲಲ್ಲಿ ಇಟ್ಕೊಂಡಿರ್ತವೆ. ಎಷ್ಟು ಆಶ್ಚರ್ಯ ನೋಡಿ, ದೇವರು ಮಾಡಿರುವಂತಹ ಬ್ಯೂಟಿಫುಲ್ ಇಂಡಸ್ಟ್ರಿಯಲ್ ಮೆಕ್ಯಾನಿಸಮ್ ಇದು. ಇದು ಮಾಡ್ಕೊಳ್ಳೋದು ಬಿಟ್ಟು ನಾವು ಬಾಹ್ಯಾನ ಎಷ್ಟು ಮಾಡಿದ್ರೆ ಏನು ಉಪಯೋಗ? ಅದರಿಂದ ಏನು ಸದ್ಯಕ್ಕೆ ಲಾಭ ಇಲ್ಲ, ಲಾಂಗ್ ಟರ್ಮಲ್ಲಿ ಅವೆಲ್ಲ ಉಪಯೋಗಕ್ಕೆ ಬರುತ್ತೆ. ಅದು ಕೂಡ ಮುಂದೆ ಒಂದು ಸಬ್ಜೆಕ್ಟ್ ಇದೆ, ಅದು ಆಮೇಲೆ ಮಾತಾಡೋಣ. ಈ ಅಂತರ್ಯಾನದಲ್ಲಿ ನಾವು ಕಂಡುಕೊಂಡಿರೋದು ಹೊರಗಿನ ಪ್ರಭೆ ನಮ್ಮ ದೇಹದ ಸುತ್ತಲೂ ಏನಿದೆ ಅದಕ್ಕೂ ಕೂಡ ಈ ಒಳಗಡಿನ ಚಕ್ರಗೂ ಕೂಡ ನೇರ ಸಂಬಂಧ ಇದೆ. ಯಾವಾಗ ನಮ್ಮ ಈ ಏಳು ಚಕ್ರಗಳು ಕರೆಕ್ಟಾಗಿ ಆ್ಯಕ್ಟಿವೇಟ್ ಆಗ್ತಾ ಇರುತ್ತೆ, ಯಾವುದೇ ಅಡೆತಡೆಗಳಿಲ್ಲದಂತಹ ಕಾರ್ಯಪ್ರವೃತ್ತಿ ಮಾಡ್ತಾ ಇರುತ್ತೆ, ಆಗ ನಮ್ಮ ಹೊರಗಿನ ಪ್ರಭೆ ಶಾಂತವಾಗಿ ವೈಬ್ರೇಟ್ ಆಗ್ತಾ ಇರುತ್ತೆ. ಆ ವೈಬ್ರೇಟ್ ಆಗ್ತಿರುವಾಗ ನಮ್ಮ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಎಲ್ಲ ಸ್ತರಗಳಲ್ಲೂ ಕೂಡ ನಾವು ನಾರ್ಮಲ್ ಆಗಿರ್ತೀವಿ. ಒಂದೇ ಘಟನೆ ಬೇರೆ ಬೇರೆ ವ್ಯಕ್ತಿಗಳು ನೋಡುವಾಗ ಬೇರೆ ಬೇರೆ ಕಾಣುತ್ತೆ. ಒಂದು ರೋಡಲ್ಲಿ ಹೋಗ್ತಾ ಇರ್ತೀರ, ಒಂದು ಆಕ್ಸಿಡೆಂಟ್ ಆಗಿರುತ್ತೆ. ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ಅದು ನೋಡ್ಬಿಟ್ಟು ಕಣ್ಣು ಮುಚ್ಕೊಂಡ್ಬಿಟ್ಟು ಭಯದಿಂದ ಕಿರ್ಚ್ಕೊಂಡು ಓಡೋಗ್ಬಿಡ್ತಾನೆ. ಅವನಿಗೆ ಯಾವುದೋ ಒಂದು ಚಕ್ರ ವೀಕ್ ಆಗಿರುತ್ತೆ, ಅದನ್ನು ನೋಡಿ ಅದನ್ನು ಸಸ್ಟೈನ್ ಮಾಡ್ಕೊಳ್ಳಾರ ಅವನು ಓಡೋಗಿರ್ತಾನೆ. ಘಟನೆ ಒಂದೇ. ಇನ್ನೊಬ್ಬ ವ್ಯಕ್ತಿ ಬರ್ತಾನೆ, ಧೈರ್ಯವಾಗಿ ಹೋಗಿ ಸಪೋರ್ಟ್ ಮಾಡಿಬಿಟ್ಟು ಅದನ್ನು ಸಹಾಯ ಮಾಡಿ ಅದನ್ನು ಸಾ ಆ ವ್ಯಕ್ತಿ ಹೇಳೋದಕ್ಕೆ ಒಂದು ಅನುಕೂಲ ಮಾಡಿಕೊಡ್ತಾನೆ. ಇನ್ನೊಂದು ವ್ಯಕ್ತಿ ಏನು ಮಾಡ್ತಾನೆ, ತಕ್ಷಣವೇ ಇಡೀ ವಾತಾವರಣನೇ ತನ್ನ ಕಂಟ್ರೋಲ್ ತೊಗೊಂಡು ಮತ್ತೆ ಆ ಘಟನೆ ಮರುಕಳಿಸದೇ ಇದ್ದಂಗೆ ಮಾಡ್ತಾನೆ. ಹಾಗೆ ಒಂದೇ ಘಟನೆ ಬೇರೆ ಬೇರೆ ವ್ಯಕ್ತಿಗಳ ಚಕ್ರಗಳ ಮೇಲೆ ಅವಲಂಬಿತ ಆಗಿರುತ್ತೆ. ಯಾವ ಯಾವ ಚಕ್ರಿ ಜಾಸ್ತಿ ಚಕ್ರಗಳು ಪ್ರಚೋದನೆ ಆಗ್ತಾ ಇರುತ್ತೆ ಅದರ ಮೇಲೆ ಅವನ ಮೆಂಟಲ್ ಸ್ಟೇಟಸ್ಸು ಡಿಪೆಂಡ್ ಆಗ್ತಾ ಹೋಗಿರುತ್ತೆ. ಈ ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ಹೋಗ್ತಾ ಹೋಗ್ತಾ ಮೊದಲಿಗೆ ಆರೋಗ್ಯ ಸರಿ ಮಾಡ್ಕೋಬೇಕು ಅಂತ ನಿಮ್ಗೆ ಹೇಳಿದೆ. ಆರೋಗ್ಯಕ್ಕೂ ಮತ್ತು ಆಧ್ಯಾತ್ಮಿಕ ಮಧ್ಯಭಾಗದಲ್ಲಿ ಮನಸ್ಸು ಅಂತ ಕೂಡ ಹೇಳಿದೆ. ಮನಸ್ಸಿಗೆ ಬಂದಾಗ ಇವೆಲ್ಲ ಬರುತ್ತೆ. ಮನಸ್ಸಿನಲ್ಲಿ ಪ್ರಭೆ ಪ್ರಕಾಶಮಾನವಾಗಿರಬೇಕು, ಪ್ರಕಾಶಮಾನವಾಗಿರ್ಬೇಕಾದ್ರೆ ಚಕ್ರಗಳು ಚೆನ್ನಾಗಿರಬೇಕು. ಆಯಿತು, ಈ ಚಕ್ರಗಳು ಹ್ಯಾಗೆ ಕಾಣುತ್ತೆ? ಆಪ್ರೇಷನ್ ಮಾಡಿದ್ರೆ ಕಾಣುತ್ತಾ? ಈಗ ಹುಡುಗರಿಗೆ ಯಾರು ಹೇಳ್ಬಿಟ್ಟು ನಿಮ್ಮ ದೇಹದಲ್ಲಿ ಏಳು ಚಕ್ರಗಳಿದೆ ಅಂದರೆ ತೆಗೆದು ತೋರಿಸು ಅಂತ ಕೇಳ್ತಾರೆ. ಅಂಥವ್ರಿಗೆ ಸವಾಲಾಗಿ ಬಂದಿದೆ ನಮ್ಮ ಕೆರ್ಲಿಯನ್ ಕ್ಯಾಮ್ರಾ ಫೋಟೋಗ್ರಫಿ. ಅದರಿಂದ ಕೂಡ ನಾವು ಚಕ್ರಗಳು ಪೊಸಿಷನ್ ಹೇಗಿದೆ ಅಂತ ಕೂಡ ನಾವು ಹೇಳ್ಬೋದು, ಆ ಎನರ್ಜಿ ಸೆಂಟರ್ಗಳನ್ನ ಕೂಡ ಹೇಳ್ಬೋದು. ಇನ್ನು ಮುಂದುವರೆದು ತಿಳ್ಕೊಂಡಿರುವಂತಹ ವ್ಯಕ್ತಿಗಳು ಈ Chinese system, acupuncture, meridian system ಕೆಲವೊಂದು ವಿಷಯಗಳಿದೆ, ಅದನ್ನು ಗೊತ್ತಿದ್ದವ್ರಿಗೆ ಇದ್ರ ಬಗ್ಗೆ ಲೀಲಾಜಾಲವಾಗಿ ಅದನ್ನು ಅವ್ರ ಕಲ್ಪನೆ ಮಾಡ್ಕೊಳ್ಬಲ್ಲರು. ಆಯಿತು, ಚಕ್ರಗಳನ್ನು ನಾವು ಪತ್ತೆ ಮಾಡಬೇಕು. ಆಯಿತು, ಪತ್ತೆ ಮಾಡಾಯಿತು, ಎಲ್ಲ ಆಯಿತು. ಅದು ಆ್ಯಕ್ಟಿವೇಟ್ ಆಗಿದೆ ಇಲ್ಲ ಅಂತ ತಿಳ್ಕೊಬೇಕು ಅಂದರೆ ಈವಾಗ ನಾವು ಹಿಂದೆ ಕಲಿತಂತಹ ಎಷ್ಟೋ ವಿದ್ಯೆಗಳು ನಮ್ಮ ಸಹಾಯಕ್ಕೆ ಬರುತ್ತೆ.
ಒಂದು ಉದಾಹರಣೆ ಪೆಂಡಲಮ್. ಈಗ ಪೆಂಡಲಮ್ ಕೈಲಿ ಇಟ್ಕೊಂಡಿರ್ತೀರ, ಇಟ್ಕೊಂಡ್ಬಿಟ್ಟು ಮಾನಸಿಕ ಪರಿಕಲ್ಪನೆಯಿಂದ ನಿಮಗೆ ಆವಾಗಲೇ ಹೇಳಿದೆ, ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನು ಕೇಳ್ತೀವೋ ಅದು ಪೆಂಡಲಮ್ ತೋರಿಸ್ತಾ ಹೋಗುತ್ತೆ. ಈಗ ಒಂದು ವ್ಯಕ್ತಿ ಅಥವಾ ನಾ ನಮ್ಮ ನಮ್ಮ ದೇಹನೇ ಇಟ್ಕೊಳ್ಳಿ, ನನ್ನ ಸಹಸ್ರಾರ ಚಕ್ರ ಈಗ ಪಾಸಿಟಿವ್ ಆಗಿದೆಯಾ ಅಥವಾ ನೆಗೆಟಿವ್ ಆಗಿದೆಯಾ ಅಂತ ನಾವು ತಿಳ್ಕೋಬೇಕು. ಬಲಗೈನಲ್ಲಿ ಪೆಂಡಲಮ್ ಇಟ್ಕೊಳ್ಳಿ, ಎಡಗೈನಲ್ಲಿ ಅದು ಕೆಳಗಡೆ ಇಟ್ಕೊಂಡ್ಬಿಟ್ಟು ಮನಸ್ಸಲ್ಲಿ ನಮ್ಮ ದೇಹವನ್ನೇ ಕಲ್ಪನೆ ಮಾಡ್ಕೋತಾ ಇದ್ದೀನಿ, ನನ್ನ ಸಹಸ್ರಾರ ಚಕ್ರದ ಲಯವನ್ನು ತೋರಿಸು ಅಂತ ಕೇಳಿ. ನೀವು ಸರಿಯಾಗಿ ಪ್ರಾಕ್ಟೀಸ್ ಮಾಡಿದ್ದೇ ಆಗಿದ್ದರೆ ಯಾವುದು ಪೆಂಡಲಮ್ ಒಂದು ವಿದ್ಯೆಯನ್ನು ಕೆಲವೇ ಕ್ಷಣದಲ್ಲಿ ನಿಮಗೆ ಆ ಮೂಮೆಂಟು ಗೊತ್ತಾಗ್ತಾ ಹೋಗುತ್ತೆ ಬಂಧುಗಳೇ. ಸಹಸ್ರಾರ ಚಕ್ರ ಫಸ್ಟ್ ಚೆಕ್, ಎಲ್ಲ ಚಕ್ರಗಳನ್ನ ಚೆಕ್ ಮಾಡ್ಕೊಳ್ಳಿ. ಪ್ರಾರಂಭದಲ್ಲಿ ಸಹಸ್ರಾರ ಚಕ್ರ ಕೈಯಲ್ಲಿ ಪೆಂಡಲಮ್ ಇಟ್ಕೊಂಡಿದ್ದೀರಾ, ಸಹಸ್ರಾರ ಫಿಫ್ಟಿ ಫಿಫ್ಟಿ ತೋರಿಸ್ತಾ ಇದೆ ಅಂದರೆ ಸಹಸ್ರಾರ ಚಕ್ರ ultimate combination of all the chakra, ಅದು ಫಿಫ್ಟಿ ಫಿಫ್ಟಿ ತೋರಿಸ್ತಾ ಇದೆ ಅಂತಂದರೆ ಬೇರೆ ಯಾವುದೋ ಒಂದು ಚಕ್ರದಲ್ಲಿ ದೋಷ ಇದೆ ಅಂತ ಆಯಿತು. ಆಮೇಲೆ ಆಜ್ಞಾ ಚಕ್ರ ಬರ್ತೀರಾ, ಅದನ್ನು ಕೇಳ್ತೀರಾ, ಅದು ಕೂಡ ಓಕೆ ಅಂತ ಬರುತ್ತೆ. ಅಥವಾ ಇನ್ನೊಂದು ಚಕ್ರ, ಹೀಗೆ ಎಲ್ಲ ಚಕ್ರಗಳನ್ನು ಒಂದೊಂದನ್ನೇ ಒಂದೊಂದೇ ಕಲ್ಪನೆ ಮಾಡ್ಕೊಂಡು ಮಾಡಿಕೊಂಡು ಅದನ್ನು ಕೇಳ್ತಾ ಹೋಗ್ತೀರಾ, ಒಂದೊಂದೇ ಚಕ್ರದ ಗತಿಯನ್ನು ತೋರಿಸ್ತಾ ಹೋಗುತ್ತೆ. ಅದು ಹೇಗೆ ತೋರಿಸುತ್ತೆ ಪೆಂಡಲಮ್ ಅಂದರೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅಥವಾ ಹಂಡ್ರೆಡ್ ಪರ್ಸೆಂಟ್ ಅಥವಾ ಸೆವೆಂಟಿ ಫೈವ್ ಪರ್ಸೆಂಟ್, ಹೀಗೆ ಪ್ರೋಗ್ರಾಮಿಂಗ್ಗಳಿದೆ. ಹಾಗೆ ನಾವು ಮಾಡ್ಕೊಂಡು ಮಾಡಿದಾಗ ಅಥವಾ ಒಂದು ಚಾರ್ಟಲ್ಲಿ ಬರ್ಕೊಂಡ್ಬಿಟ್ಟು ಆ ವ್ಯಕ್ತಿಯನ್ನು ಮನಸ್ಸಲ್ಲಿ ಕಲ್ಪನೆ ಮಾಡಿಕೊಂಡು ಅಥವಾ ಆ ವ್ಯಕ್ತಿಯ ಉಗುರು ಅಥವಾ ತಲೆ ಕೂದಲು ಅಥವಾ ಬಟ್ಟೆ ಅಥವಾ ಅವನ ಹ್ಯಾಂಡ್ ರೈಟಿಂಗು ಯಾವುದೇ ಒಂದು ಸಾಕ್ಷಿಯನ್ನು ಇಟ್ಕೊಂಡು ಪೆಂಡಲಮ್ ಕೂಡ ಚೆಕ್ ಮಾಡಬಹುದು. ಆದ್ದರಿಂದ ಕೂಡ ಆ ವ್ಯಕ್ತಿಯ ಚಕ್ರಗಳನ್ನು ಕೂಡ ನಾವು ಸ್ಕ್ಯಾನ್ ಮಾಡ್ಬೋದು. ಈ ಅದಲ್ಲದೆ ಒಂದು ಪ್ರಾಣಿಕ್ ಹೀಲಿಂಗಲ್ಲಿ ಒಂದು ಮೆಥಡ್ ಇದೆ. ಆ ಒಂದು ತತ್ವದ ಅನುಸಾರ ಅಥವಾ ರೇಖಿ ತತ್ವದ ಪ್ರಕಾರ ನಮ್ಮ ಕೈಗಳನ್ನು ಸೆನ್ಸಿಟೈಸ್ ಮಾಡಿಕೊಂಡು ಕಂಪ್ಲೀಟ್ ಒಂದು ವ್ಯಕ್ತಿಯ ಕಲ್ಪನೆಗಳನ್ನು ಮಾಡಿಕೊಂಡು ಕಣ್ಣು ಮುಚ್ಕೊಂಡು ಕಂಪ್ಲೀಟ್ ಆ ಮನುಷ್ಯನ ಆಜ್ಞಾಚಕ್ರ ಎಷ್ಟಿದೆ, ಸಹಸ್ರಾರ ಚಕ್ರ ಎಷ್ಟಿದೆ, ಮ ಮಣಿಪುರ ಚಕ್ರ ಎಷ್ಟಿದೆ ಅಂತ ಪರಿಕಲ್ಪನೆಗಳನ್ನು ಮಾಡಿಕೊಂಡಾಗ ನಮಗೆ ಕ್ಲೀನಾಗಿ ನಮ್ಮ ಕೈಗಳಿಗೆ ಅದು ಫೀಲ್ ಆಗುತ್ತೆ, ಅದು ಒಂದು ಟಿಂಗ್ಲಿಂಗ್ ಎಫೆಕ್ಟ್ ಆಗುತ್ತೆ. ಆ ಒಂದು ಎಫೆಕ್ಟಿಂದ ಕೈಗಳನ್ನು ಸೆನ್ಸಿಟೈಸ್ ಮಾಡಿಕೊಂಡು ನಾವು ಚಕ್ರಗಳನ್ನು ಚೆಕ್ ಮಾಡ್ಬೋದು. ಈ ಸಂದರ್ಭದಲ್ಲಿ ನಿಮಗೆ ಸೆನ್ಸಿಟೈಸ್ ಮಾಡ್ಕೊಳ್ಳೋದು ಹೇಗೆ ಅನ್ನುವ ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತೀನಿ. ಇಲ್ಲಿ ಪೂರ್ಣವಾಗಿ ಇದು ತರಗತಿ ಅಲ್ಲದೇ ಇರೋದ್ರಿಂದ ಸೂಕ್ಷ್ಮವಾಗಿ ನಿಮ್ಗೆ ಹೇಳ್ಕೊಡ್ತೀನಿ. ನಿಮ್ಮ ಎರಡು ಕೈಗಳನ್ನ ಜೋರಾಗಿ ರಬ್ ಮಾಡ್ಕೊಳ್ಳಿ. ಮಾಡ್ಕೊಂಡಾಗ ಏನಾಗುತ್ತೆ, ಒಂದು ಬಿಸಿ ಕ್ರಿಯೇಟ್ ಆಗುತ್ತೆ, ಹಾಟ್ ವೇವ್ ಬರುತ್ತೆ. ಹಾಟ್ ವೇವ್ ಬಂದಾಗ ಸ್ವಲ್ಪ ದೂರದಲ್ಲಿ, ಅರ್ಧ ಇಂಚು ದೂರದಲ್ಲಿ ಹೀಗೆ ಇಟ್ಕೊಂಡಾಗ ಏನಾಗುತ್ತೆ, ಎರಡು ಕೈಗಳಿಗೆ ಹಬೆ ಹೊಡೆಯುತ್ತೆ. ಹಬೆ ಹೊಡೆದಾಗ ಅದೇ ನಿಮ್ಮ ಬಯೋ ಎನರ್ಜಿ, ನಿಮ್ಮ ದೇಹದ ಔರ ಅದೇನೆ. ಅದನ್ನು ಎರಡು ಕೈನಲ್ಲಿ ಗೋಧಿ ಹಿಟ್ಟು ನಾದುವಾಗ ಉಂಡೆ ಮಾಡ್ಕೋತೀವಲ್ಲ, ಆ ರೀತಿ ಆ ಎನರ್ಜಿಯನ್ನು ಹೀಗೆ ಉಂಡೆ ಮಾಡ್ಕೊಳ್ಳಿ. ಮಾನಸಿಕ ಪರಿಕಲ್ಪನೆ. ಅದನ್ನು ನೀವು ಉಫ್ ಅಂದರೆ ಅದು ಹಾರು ಹೋಗಿ ಇನ್ನೊಬ್ಬರ ಮುಖದ ಮೇಲೆ ಬೀಳುತ್ತೆ. ಬೇಕಾದ್ರೆ ಇದಕ್ಕೆ ನಿಮ್ಮೊಂದು ಕಾಮಿಡಿಗೋಸ್ಕರ ಒಂದು ಆ್ಯಕ್ಟ್ ಮಾಡ್ಬೋದು. ಎರಡೂ ಕೈಗಳನ್ನು ರಬ್ ಮಾಡಿ ಆ ಎನರ್ಜಿಯನ್ನು ಕೈನಲ್ಲಿ ಉಂಡೆ ಮಾಡ್ಕೊಂಬಿಟ್ಟು ನಿಮ್ಮ ದೂರದಲ್ಲಿರುವಂತಹ ವ್ಯಕ್ತಿ ಹೋಗಲಿ ಅಂತ ಅಂದ್ಬಿಟ್ಟು ಉಫ್ ಅಂದರೆ ಆ ನಿಜವಾಗ್ಲೂ ಆ ಎನರ್ಜಿ ಹೋಗಿ ಇನ್ನೊಬ್ಬನ ನೀವು ಯಾರಿಗೆ ಹೇಳಿರ್ತೀರೋ ಇಂಟೆನ್ಷನ್ ಆ ವ್ಯಕ್ತಿಯ ಮುಖದ ಮೇಲೆ ಆಗಲಿ ಕೆನ್ನೆ ಮೇಲೆ ಹೋಗಿ ಟಚ್ ಆಗುತ್ತೆ. ಅದು ಆ ಮನುಷ್ಯ ತಿರುಗಿ ನೋಡ್ತಾನೆ ನಿಮ್ಮನ್ನು. ಇದನ್ನು ಪ್ರಾಕ್ಟಿಕಲ್ ಆಗಿ ನೀವು ಮಾಡಿ ನೋಡ್ಬೋದು. ಇದನ್ನು ಅಷ್ಟು ಸೈಂಟಿಫಿಕ್ ಆಗಿ ಇದು ನಿಜ. ಅದು ಹಾಗಾಗಿ ಅದು ಬಂದ ಮೇಲೆ ಆ ಬೆರಳು ತುದಿಗಳನ್ನು ಕೂಡ ಹೀಗೆ ಬೆರಳುಗಳಲ್ಲಿ ಹೀಗೆ ಮಾಡಿಕೊಂಡು ನೀವು ಆ್ಯಕ್ಟಿವೇಟ್ ಮಾಡ್ಕೋಬೋದು. ಒಂದು ಸತಿ ಈ ಥರ ಕೈಗಳನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ಳುವಂತಹ ಒಂದು ವಿದ್ಯೆ ನಿಮಗೆ ಸಾಧಿಸಿದ್ದೇ ಆದರೆ ನೆಕ್ಸ್ಟ್ ಬಹಳ ಈಸಿ, ಮಾನಸಿಕ ಪರಿಕಲ್ಪನೆ. ನೀವು ಯಾವ ವಸ್ತುವನ್ನು ಸ್ಕ್ಯಾನ್ ಮಾಡ್ತಾ ಇದ್ದೀರೋ ಅಥವಾ ಯಾವ ಮನುಷ್ಯನ ಚಕ್ರಗಳನ್ನು ಸ್ಕ್ಯಾನ್ ಮಾಡ್ತಾ ಇದ್ದೀರಾ ಅಥವಾ ಯಾವ ಮನುಷ್ಯನ ಸ್ವಭಾವಗಳನ್ನು ಪ್ರತಿ ಒಂದನ್ನು ಕೂಡ ನೀವು ಕೈಗಳನ್ನೇ ಸ್ಕ್ಯಾನ್ ಬಹುದು ಬಂಧುಗಳೇ. ಕಂಪ್ಲೀಟ್ ಇವಾಗ ಉದಾಹರಣೆಗೆ ಏಳು ಚಕ್ರಗಳಿದೆ ಮತ್ತು ಸಹಸ್ರಾರ ಚಕ್ರವನ್ನು ಸ್ಕ್ಯಾನ್ ಮಾಡೋಣ. ಹೀಗೆ ಅನ್ಕೋತಾ ಹೋಗ್ತೀರಾ. ಯಾವುದೋ ಒಂದು ಲೇಯರ್ಗೆ ಬಂದ ತಕ್ಷಣವೇ ಎರಡು ಕೈಗಳಲ್ಲಿ ಟಿಂಗ್ಲಿಂಗ್ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಓ, ನನ್ನ ಸಹಸ್ರಾರ ಚಕ್ರ ಇಷ್ಟಿದೆ, ವಿಶುದ್ಧ ಚಕ್ರ ಇಷ್ಟಿದೆ, ಮಣಿಪುರ ಚಕ್ರ ಇಷ್ಟಿದೆ, ಹೀಗೆ ನೀವು ಒಂದು ಕ ಪರಿಕಲ್ಪನೆ ಬರ್ತೀರಾ. ಬಂದ ನಂತರ ಏನು ಮಾಡ್ತೀರಾ, ಇದು ಪೆಂಡುಲಮಲ್ಲೂ ಕೂಡ ಮಾಡ್ಬೋದು, ಕೈಗಳಲ್ಲೂ ಕೂಡ ಮಾಡ್ಬೋದು. ಮಾಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ, ಓ ಯಾವ ಚಕ್ರ ಕಡಿಮೆ ಆಗಿದೆ. ನಾರ್ಮಲಿ ಎಲ್ಲ ಚಕ್ರಗಳು ಕೂಡ ಒಂದೇ ಅಳತೆಯಲ್ಲಿದ್ದಾಗ ಮನುಷ್ಯ ಆರೋಗ್ಯವಾಗಿರ್ತಾನೆ. ಯಾವುದಾದ್ರು ಸಪೋಸ್ ಸೆಕ್ಸ್ ಚಕ್ರ ತುಂಬ ಜಾಸ್ತಿ ಇರುತ್ತೆ, ಹಾರ್ಟ್ ಚಕ್ರ ತುಂಬ ಕಡಿಮೆ ಇರುತ್ತೆ. ಆವಾಗ ಏನಾಗುತ್ತೆ, ನಮ್ಮ ಹೊಕ್ಕಳಿಂದ ಕೆಳಭಾಗದಲ್ಲಿರುವಂತಹ ಮೂರು ಚಕ್ರಗಳಿಗೆ ಲೋಯರ್ ಚಕ್ರ ಅಂತ ಹೇಳ್ತೀವಿ, ಹೊಕ್ಕಳಿಂದ ಮೇಲ್ಭಾಗದಲ್ಲಿರೋದಕ್ಕೆ ಅಪ್ಪರ್ ಚಕ್ರ ಅಂತ ಹೇಳ್ತೀವಿ. ಅಪ್ಪರ್ ಚಕ್ರಗಳು ಯಾವಾಗ ಮನುಷ್ಯನಿಗೆ ಆ್ಯಕ್ಟಿವೇಟ್ ಆಗಿರುತ್ತೆ ಅಂದರೆ, ಆ ವ್ಯಕ್ತಿ ಯಾವಾಗಲೂ ಉನ್ನತ ವಿದ್ಯೆಗಳ ಬಗ್ಗೆ, ಉನ್ನತ ವಿಷಯಗಳ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾಗ, ಫಾರ್ ಎಕ್ಸಾಂಪಲ್ ಆಧ್ಯಾತ್ಮಿಕ ವಿಷಯಗಳನ್ನು ಆಲೋಚನೆ ಮಾಡ್ತಿರುವಾಗ, ಮೈಂಡು ಬ್ರಾಡ್ ಆಗಿದ್ದಾಗ, ಸಂಕುಚಿತ ಮನೋಭಾವ ಇಲ್ಲದೇ ಇದ್ದಾಗ, ಅವನ ಮೇಲಿನ ಚಕ್ರಗಳು, ಅವನ ಮಣಿಪುರ ಚಕ್ರದಿಂದ ಮೇಲಿನ ಚಕ್ರಗಳು ಆ್ಯಕ್ಟಿವೇಟ್ ಆಗಿರುತ್ತೆ. ಕೆಳಭಾಗದ್ದು ಆ್ಯಕ್ಟಿವೇಟ್ ಆದಾಗ ಮನುಷ್ಯನಲ್ಲಿ ಬರೀ ಲೌಕಿಕ ಪ್ರಜ್ಞೆ ಜಾಸ್ತಿ ಆಗಿರುತ್ತೆ. ನಾವು ತಿನ್ನಬೇಕು, ಕುಡಿಬೇಕು, ಸೆಕ್ಸ್ ಮಾಡಬೇಕು, ಬರೀ ಇದೇ ಭಾವನೆಗಳು ಜಾಸ್ತಿ ಆಗಿರುತ್ತೆ. ಇದನ್ನೆಲ್ಲ ನೀವು ಅನಲೈಸ್ ಮಾಡ್ತಾ ಮಾಡ್ತಾ ಮಾಡಿ ಇದೇ ಒಂದು ದೊಡ್ಡ ವಿದ್ಯೆ. ಅದನ್ನು ಕಲಿತ ಮೊದಲು ಅರ್ಥ ತಿಳ್ಕೊಬೇಕು. ಅದನ್ನು ಅದನ್ನು ತಿಳ್ಕೊಂಡಾಗ ನಿಮಗೆ ಮುಂದುವರಿಯೋಕ್ಕೆ ಜೀವನದಲ್ಲಿ ಸಹಾಯ ಆಗುತ್ತೆ. ಆಮೇಲೆ ಮನುಷ್ಯನಿಗೆ ನಾವಂತೀವಿ ಸೆಕ್ಸ್ ಆರ್ಗನ್ ತಪ್ಪಾ ಅಲ್ಲ, ಸೆಕ್ಸ್ ಆರ್ಗನ್ ಇಲ್ಲದೆ ಹೋದರೆ, ಆ ಒಂದು ಎನರ್ಜಿ ಇಲ್ಲದೆ ಹೋದರೆ ಅವನು ಆಧ್ಯಾತ್ಮಿಕವಾಗಿ ಮುಂದುವರಿಯಲೇ ಆಗ ಆಗೋಲ್ಲ ಅವರಿಗೆ. ಅದು ಬೇಕು. ಇಲ್ಲಿ ಇರುವ ಒಂದು ಸೂಕ್ಷ್ಮ ವಿಷಯ ಅಂದರೆ, ಮನುಷ್ಯನ ಒಂದು ಆ ಸೆಕ್ಸ್ ಎನರ್ಜಿನ ಕನ್ವರ್ಟ್ ಮಾಡಿ ಆಧ್ಯಾತ್ಮಿಕ ಎನರ್ಜಿ ಕನ್ವರ್ಟ್ ಮಾಡಿಕೊಂಡಾಗ್ಲೇ ಅವನು ವಿಶೇಷ ಪರಿಣತಿಯನ್ನು ಹೊಂದುತ್ತಾನೆ. ನೀವು ಎಷ್ಟೋ ಜನ ಕೇಳಿರಬೇಕು, ಮಠ ಮಾನ್ಯಗಳಲ್ಲಿ ಕೆಲವೊಂದು ಲೈಂಗಿಕ ಅತ್ಯಾಚಾರಗಳು ನಡೀತಾ ಇರುತ್ತೆ. ಕಾರಣ ಅಂದರೆ ಅವರಿಗೆ ಆ ಕ್ರಿಯೆ ಗೊತ್ತಿರುತ್ತೆ, ಆದರೆ ಆ ಕನ್ವರ್ಷನ್ ಮೆಥಡ್ ಗೊತ್ತಿರೋದಿಲ್ಲ. ಹಾಗಾಗಿ ಅವರು ಫೇಲ್ಯೂರ್ಗಳಾಗ್ತಾ ಇದ್ದಾರೆ ಬಂಧುಗಳೇ. ಇದಕ್ಕೆಲ್ಲ ಒಂದು ವೈಜ್ಞಾನಿಕ ಹಿನ್ನೆಲೆ ಇದೆ. ಆದ್ದರಿಂದ ಇತ್ತೀಚಿನ ಯುವ ಜನರುಗಳು ಈ ವಿದ್ಯೆಗಳನ್ನು ಕಲ್ತ್ಕೊಂಡಾಗ ಜೀವನದಲ್ಲಿ ಬಹಳ ಬಹಳ ಮೇಲೆ ಬರ್ಬೋದು. ಎಲ್ಲ ವಿಷಯಗಳನ್ನು ಕೂಡ ಪ್ರಾತ್ಯಕ್ಷಿಕವಾಗಿ ಅನುಭವಿಸಿ ನೋಡ್ಬೋದು. ಅಷ್ಟು ಸುಂದರವಾದಂತಹ ವೈಜ್ಞಾನಿಕ ವಿದ್ಯೆ ಇದು ಚಕ್ರ ಹೀಲಿಂಗ್. ಚಕ್ರ ಹೀಲಿಂಗ್ ಅನ್ನೋದೇ ಒಂದು ವಿದ್ಯೆ. ಮನುಷ್ಯನಿಗೆ ಬೇರೆ ಯಾವುದು ನೋಡೋಕ್ಕೆ ಹೋಗಬೇಡಿ, ಆಕ್ಯುಪ್ರೆಷರ್ ಪಾಯಿಂಟ್ ಏನು ನೋಡೋಕ್ಕೆ ಹೋಗಬೇಡಿ, ಯಾವ ಚಕ್ರ ವೀಕ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಎರಡು ಮೆಥಡ್ ಹೇಳ್ಕೊಟ್ಟೆ. ಒಂದು ಪೆಂಡಲಮಿಂದ ಚೆಕ್ ಮಾಡ್ಬೋದು, ಅಥವಾ ಇನ್ನೊಂದು ಎನರ್ಜಿ ಕೈಯಿಂದ ಸ್ಕ್ಯಾನ್ ಮಾಡೋದಿರ್ಬೋದು. ಎರಡರಲ್ಲಿ ಯಾವುದೇ ಮಾಡಿದ್ರು ಕೂಡ ನಿಮಗೆ ಚಕ್ರ ಹೀಲಿಂಗ್ ಮಾಡ್ಬೋದು.
ಫಸ್ಟು ಎನರ್ಜಿ ಆ್ಯಕ್ಟಿವೇಟ್ ಆಗ್ತಾ ಇದೆಯಾ ಚಕ್ರಗಳು ಅಂತ ತಿಳ್ಕೊತೀರಾ. ನೆಕ್ಸ್ಟು ಹೀಲಿಂಗ್, ಹೀಲಿಂಗು ಎರಡನೇ ಭಾಗ ಬರುತ್ತೆ. ಚಕ್ರ ಬಗ್ಗೆ ಇನ್ನೂ ನೀವು ತಿಳ್ಕೋಬೇಕು. ಚಕ್ರದಲ್ಲಿ ಮೆಡಿಟೇಷನ್ ಕೂಡ ಮಾಡ್ತಾರೆ. ಸಪೋಸ್ ಇವಾಗ ಆಜ್ಞಾ ಚಕ್ರ ವೀಕ್ ಆಗಿರುತ್ತೆ, ಹೇಗೆ ಪೆಂಡಲಮು ವೀಕ್ ಅಂತ ತೋರಿಸ್ತಾ ಇರುತ್ತೆ, ಕೈನ ಸ್ಕ್ಯಾನ್ ಮಾಡಿದಾಗ ಕೂಡ ವೀಕ್ ಅಂತ ತೋರಿಸ್ತಾ ಇರುತ್ತೆ. ಆ ಒಂದು ಚಕ್ರದ ನಾನು ನಿಮ್ಗೆ ಹೇಳ್ಕೊಡ್ತೇನೆ. ಆಜ್ಞಾ ಒಂದೊಂದು ಚಕ್ರಗಳು ಕೂಡ ಒಂದು ಕಲರ್ಗಳಿದೆ. ವಿಬ್ ಗಯಾರ್ ಅಂತ ನೀವು ಕೇಳಿದಿರ, ವಯಲೆಟ್, ಇಂಡಿಗೋ, ಬ್ಲೂ, ಹೀಗೆ ಕಲರ್ಗಳು ಗೊತ್ತಿದೆ ನಿಮಗೆ. ಅದೇ ಆರ್ಡರ್ಲಿ ಕೆಳಗಿಂದ ಮೇಲ್ಗಡೆ ಬರುತ್ತೆ, ಮೇಲಿಂದ ವಯಲೆಟ್ಟು, ಇಂಡಿಗೋ, ಬ್ಲೂ, ಹೀಗೆ ಅದೇ ಆರ್ಡರ್ ಬರುತ್ತೆ, ಕೊನೆಗೆ ರೆಡ್ ಬರುತ್ತೆ. ಆ ವಿಬ್ಗಯಾರ್ ಆರ್ಡರ್ಲಿ ಆ ಚಕ್ರಗಳ ಬಣ್ಣ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ವೈಜ್ಞಾನಿಕವಾಗಿದೆ. ವಿಬ್ಗಯಾರ್ ಕೂಡ ಅದೇ ಆರ್ಡರ್ಲಿದೆ. ಅದೇ ಥರ ನಮ್ಮ ದೇಹದಲ್ಲಿರೋ ಚಕ್ರಗಳು ಕೂಡ ಮೇಲಿಂದ ಕೆಳಗೆ ಅಧೋಮುಖವಾಗಿ ಅದೇ ಆರ್ಡರ್ಲೇ ಇದೆ. ಹಾಗಾದರೆ ಇವಾಗ ಒಂದು ಚಕ್ರ ತಗೋಣ, ಉದಾಹರಣೆಗೆ ಆಜ್ಞಾ ಚಕ್ರ ನೀಲಿ ಬಣ್ಣ. ಅದು ಎಂತಹ ನೀಲ? ಇಂಡಿಗೋ ಅಂತಂದರೆ ಇದು ನಮ್ಮ ನವಿಲಿನ ಕತ್ತಿನ ಬಣ್ಣ. ನ ನವಿಲಿನ ಕತ್ತು ಎಷ್ಟು ಗಾಢವಾದ ನೇರಳೆ ಬಣ್ಣ ಇರುತ್ತೆ ನೋಡಿ, ಆ ಬಣ್ಣ ಇರುತ್ತೆ ಆ ಜಾಗ. ಆ ಬಣ್ಣವನ್ನು ಕಲ್ಪನೆ ಮಾಡಿಕೊಂಡು ಆ ಜಾಗದಲ್ಲಿ ನಾನು ಹೊರಗಡೆ ಇರುವಂತಹ ಪ್ರಪಂಚದಲ್ಲಿರುವ ವಿಶ್ವಶಕ್ತಿಯನ್ನು ನಾನು ಆವಾಹನೆ ಮಾಡ್ಕೋತಾ ಇದ್ದೀನಿ ಅಂತ ಒಂದು ಕಲ್ಪನೆ ಮಾಡ್ಕೊಳ್ಳಿ ಸಾಕು, ನಿಮ್ಮ ಆ ಒಂದು ಚಕ್ರ ಆ್ಯಕ್ಟಿವೇಟ್ ಆಗುತ್ತೆ. ತಿರ್ಗಾ ಕೇಳ್ಬೋದು, ಚಕ್ರ ಏನೋ ಸ್ಕ್ಯಾನ್ ಮಾಡೋದು ಹೇಳ್ಕೊಟ್ಬಿಟ್ರಿ ವೀಕ್ ಆಗಿದೆ ಅಂತ ಗೊತ್ತಾಯಿತು, ಬರೀ ಅಂದ್ಕೊಂಡ್ಬಿಟ್ರೆ ಆಗತ್ತಾ? ಹೌದು ಬಂಧುಗಳೇ, ಪ್ರತಿಯೊಂದು ಕೂಡ ಅಂದ್ಕೊಳ್ಳೋದ್ರಿಂದನೇ ಆಗೋದು. ನಿಮಗೆ ದೆವ್ವ ಇದೆ ಅಂತ ಅನ್ಕೋತಿರಲ್ಲ, ಅದರಿಂದನೇ ನಿಮ್ಗೆ ದೆವ್ವ ಇಟ್ಕೊಳ್ಳೋದು. ನಿಮಗೆ ಕೆಟ್ಟದಾಗಿದೆ ಅಂತ ಅನ್ಕೋತಿರಲ್ಲ, ಅದರಿಂದನೇ ನಿಮ್ಗೆ ಕೆಟ್ಟದಾಗ. ಕೆಟ್ಟದನ್ನು ಮಾತ್ರ ಅಂದ್ಕೊಳ್ಳೋದ್ರಿಂದ ನೀವು ನಂಬ್ತೀರಾ, ಒಳ್ಳೆಯದನ್ನು ಯಾಕೆ ನಂಬೋದಿಲ್ಲ? ಇದು ಸತ್ಯ. ಆದ್ದರಿಂದ every thought is a vibration ಅಂತ ನಾನು ಪದೇ ಪದೇ ಜ್ಞಾಪಿಸ್ತಾ ಇದ್ದೀನಿ. ಅದೇ ಪರಿಕಲ್ಪನೆಯಲ್ಲಿ ನೀವು ಕಂಪ್ಲೀಟ್ ನನ್ನ ಆಜ್ಞಾಚಕ್ರ ವೀಕ್ ಆಗಿದೆ, ನಾನೀಗ ಸ್ಟ್ರಾಂಗ್ ಮಾಡ್ಕೋತಾ ಇದ್ದೀನಿ ಅಂತ ಕಲ್ಪನೆ ಮಾಡಿಕೊಂಡು ವಿಶ್ವಶಕ್ತಿ, ವಿಶ್ವಶಕ್ತಿಯಲ್ಲಿ ಏನಿದೆ, ಬಿಳಿಯ ಬಣ್ಣದ ಎನರ್ಜಿ, ಕಾಸ್ಮಿಕ್ ಎನರ್ಜಿ ಅಂತ ಹೇಳ್ತೀವಿ, ರೇಖಿ ಎನರ್ಜಿ ಅಂತ ಹೇಳ್ತೀವಿ, ಕ ಏನು ಬೇಕಾದ್ರೂ ಹೇಳ್ಬೋದು, ಬೇರೆ ಬೇರೆ ಹೆಸರುಗಳನ್ನು ಕರಿತೀವಿ. ಆ ಶಕ್ತಿಯನ್ನು ಆವಾಹನೆ ಮಾಡಿಕೊಂಡು ಅದರಲ್ಲಿರುವಂತಹ ನೇರಳೆ ಬಣ್ಣದ ಬೆಳಕನ್ನು ನಾನು ಈ ಚಕ್ರದಲ್ಲಿ ಹೀರ್ಕೋತಾ ಇದ್ದೀನಿ ಅಂತ ಕೇವಲ ಒಂದು ಮೂರು ನಿಮಿಷಗಳ ಕಾಲ ಪ್ರತಿ ದಿವಸ ಅದನ್ನು ಧ್ಯಾನ ಮಾಡಿದಾಗ ಏನಾಗುತ್ತೆ, ನಿಮ್ಮ ಆ ಚಕ್ರ ಆ್ಯಕ್ಟಿವೇಟ್ ಆಗುತ್ತೆ. ಹಾಗೆ ವಿಶುದ್ಧ ಚಕ್ರ, ವಿಶುದ್ಧ ಚಕ್ರದ ಕೆಲಸ ಏನು? ಮಾತು. ನಿಮ್ಗೆ ಗೊತ್ತಿದೆ, ವಾಯ್ಸ್ ಬಾಕ್ಸ್ ಇರೋದಲ್ಲೇ, ಥೈರಾಯ್ಡ್ ಗ್ಲ್ಯಾಂಡ್ ಇರೋದಲ್ಲೇ. ಅದಕ್ಕೆ ಏನು ಮಾಡಬೇಕು? ವಿಶುದ್ಧ ಚಕ್ರದ ಬಣ್ಣ ನೀಲಿ. ನಿಮ್ಗೆ ಹೇಳಿದೆ ಇವೆಲ್ಲ ಕಲರ್ ಜ್ಞಾಪಕ ಇಟ್ಕೊಳ್ಳೋದು ಹೇಗೆ ಅಂತ. ವಿಬ್ ಗಯಾರ್ ನಿಮ್ಗೆ ಗೊತ್ತಿದೆ, ಅದೇ ಆರ್ಡ್ರಲ್ಲಿ ವಯಲೆಟ್, ಇಂಡಿಗೋ, ಬ್ಲೂ, ಅದನ್ನು ಜ್ಞಾಪಕ ಇಟ್ಕೊಂಡ್ಬಿಟ್ರೆ ಸಾಕು ನಿಮಗೆ. ಇಲ್ಲಿ ಬ್ಲೂ ಕಲರ್, ಆಕಾಶ ನೀಲಿ ಬಣ್ಣದ ಎನರ್ಜಿನ ನಾ ಕತ್ತಿನಲ್ಲಿ ಆವಾಹನೆ ಮಾಡ್ಕೋತಾ ಇದ್ದೀನಿ ಅಂತ ಮೂರು ನಿಮಿಷ ಧ್ಯಾನ ಮಾಡಿ. ಅವಾಗ ಏನಾಗುತ್ತೆ, ನಿಮ್ಮ ಮಾತು ಕತೆಗಳು ಮಧುರವಾಗಿರುತ್ತೆ. ನೀವು ಇನ್ನೊಬ್ಬರ ಹತ್ರ ಸಂವಹನ ಮಾಡುವಾಗ, ಮಾತಾಡುವಾಗ ನಿಮ್ಮ ಮಾತು ಪ್ಲೀಸಿಂಗ್ ಆಗಿರುತ್ತೆ. ಅದಕ್ಕೆ ಎಷ್ಟೋ ಸತಿ ನಾವು ಟಿ ವಿಗಳಲ್ಲಿ ನೋಡ್ತಾ ಇರ್ತೀವಿ, ತುಂಬ ಅಟ್ರಾಕ್ಟಿವ್ ಆಗಿರುವಂಥ ಹೀರೋಗೆ ಬ್ಲೂ ಕಲರ್ ಕೊಟ್ಟಿರ್ತಾರೆ, ಸ್ಕೈ ಬ್ಲೂ ಕಲರ್ ಡ್ರೆಸ್, ಅಥವಾ ಆಕಾಶದಲ್ಲಿ ಎರಡು ತೋಳುಗಳನ್ನು ತೋರಿಸ್ಕೊಂಡು ಆಕಾಶದಲ್ಲಿ ಹಿನ್ನೆಲೆ ಇರುವಂತಹ ಒಂದು ಸಂದರ್ಭದಲ್ಲಿ ಆ ಜೋಡಿಗಳು ಮಾತಾಡ್ತಾ ಇರ್ತಾರೆ. ಯಾಕೆಂದರೆ ಆ ಸ್ವೀಕ ಸ್ವೀಕೃತವನ್ನು ತೋರಿಸುತ್ತೆ. ಅದು ವಿಶುದ್ಧ ಚಕ್ರ.
ನೆಕ್ಸ್ಟು ಅನಾಹತ ಚಕ್ರ. ಅನಾಹತ ಚಕ್ರ ಬಂದಾಗೇನು, ಹೃದಯಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ಸರಿ ಮಾಡೋಕ್ಕೆ ಅನಾಹತ ಚಕ್ರವನ್ನು ನಾವು ಬಳಸ್ಕೋತೀವಿ. ನಾನು ಹೇಳ್ತಾ ಇರೋದು ಬರೀ ಸೂಕ್ಷ್ಮವಾಗಿ ಕೆಲವು ವಿಷಯಗಳನ್ನ ಹೇಳ್ತಾ ಇದ್ದೀವಿ. ಒಂದೊಂದನ್ನೇ ಕೂಡ ಹತ್ತತ್ತು ದಿವಸ ನಾವು ಹೇಳ್ತಾ ಹೋಗ್ಬೋದು. ಹಾಗೆ ಅನಾಹತ ಚಕ್ರದಲ್ಲಿ ಏನಾಗುತ್ತೆ, ಹಸಿರು ಬಣ್ಣ. ಹಸಿರು ಬಣ್ಣವನ್ನು ನಾವು ಆವಾಹನೆ ಮಾಡಿಕೊಂಡಾಗ ಏನಾಗುತ್ತೆ, ಆವಾಹನೆ ಅಂತಂದರೆ ಕಲ್ಪನೆ ಅಷ್ಟೇ. ಕಲ್ಪನೆ ಮಾಡಿಕೊಂಡು ವಿಶ್ವಶಕ್ತಿಯನ್ನು ಆ ಜಾಗದಲ್ಲಿ ನಾವು ಸ್ವೀಕರಿಸ್ತಾ ಇದ್ದೀವಿ ಅನ್ನೋ ಭಾವನೆಯಿಂದ ಪೆಂಡಲಮಲ್ಲೂ ಮಾಡ್ಬೋದು, ಸುಮ್ಮನೆ ಧ್ಯಾನದಲ್ಲೂ ಕೂಡ ಮಾಡ್ಬೋದು. ಹಸಿರು ಬಣ್ಣದ ಎನರ್ಜಿ ನಮ್ಮ ಇಟ್ಕೊಂಡಾಗ ಹೃದಯದ ಸ್ವಭಾವ ಏನು, ಹಸಿರಾಗಿರುವುದು. ಒಬ್ಬ ಮನುಷ್ಯ ಹಸಿರಾಗಿದ್ದ, ತಂಪಾಗಿದ್ದಾನೆ ಅಂತ ಹೇಳ್ತೀವಿ, ಹಸರಾಗಿದ್ದಾನೆ ಅಂತ ಹೇಳ್ತೀವಿ. ಹಸರಾಗಿದ್ದಾನೆ ಅಂದರೆ ಸಮೃದ್ಧಿಯಾಗಿದ್ದಾನೆ. ಯಾವ ಮನುಷ್ಯನ ಹೃದಯ ಶ್ರೀಮಂತಿಕೆ ಸಮೃದ್ಧವಾಗಿರುತ್ತೋ ಅಂಥವನು ಎಲ್ಲರ ಜೊತೆ ಬಾಂಧವ್ಯವನ್ನು ಸುಧಾರಿಸ್ತಾನೆ, ರಿಲೇಷನ್ಗಳು ಚೆನ್ನಾಗಿರುತ್ತೆ. ಅಪ್ಪ ಅಮ್ಮ, ಗಂಡ ಹೆಂಡತಿ, ಆಫೀಸು ಎಲ್ಲ ಕಡೆ ಅವನ ಸಂಬಂಧಗಳು ಚೆನ್ನಾಗಿರುತ್ತೆ. ರಿಲೇಷನ್ ಇವತ್ತಿನ ಪ್ರಪಂಚದಲ್ಲಿ ರಿಲೇಷನ್ಗಳು ಹಾಳಾಗ್ತಾ ಇದೆ. ಅದಕ್ಕೆ ಕಾರಣ ಬಂಧುಗಳೇ, ಮುಲಾಜಿಲ್ಲದೆ ನೀವೇ ಹೇಳ್ತೀರಾ ಈಗ, ಅವರ ಅನಾಹತ ಚಕ್ರ ವೀಕ್ ಆಗಿರುತ್ತೆ. ದೇಹದ ಎಲ್ಲ ಕಡೆ ಶಕ್ ಗಮನ ಕೊಡ್ತಾರೆ, ಎಕ್ಸಸೈಸ್ ಮಾಡ್ತಾರೆ, ಜಿಮ್ಗೆ ಹೋಗ್ತಾರೆ, ಬೇರೆ ಬೇರೆ ಚಕ್ರಗಳನ್ನ ಆ್ಯಕ್ಟಿವೇಟ್ ಮಾಡ್ಕೋತಾರೆ. ಆದರೆ ಹೃದಯಕ್ಕೆ ಎಕ್ಸಸೈಸ್ ಯಾರೂ ಮಾಡ್ತಾ ಇಲ್ಲ ಈಗ. ಅದಕ್ಕೆ ಬೇರೆ ಬೇರೆದಂತಹ ಮೆಡಿಟೇಷನ್ಗಳು ಇದೆ ಅನಾಹತ ಚಕ್ರವನ್ನು ಆ್ಯಕ್ಟಿವೇಟ್ ಮಾಡೋಕ್ಕೆ. ಅದನ್ನು ಮಾಡಿಕೊಂಡಾಗ ಏನಾಗುತ್ತೆ, ಈ ಡೈವರ್ಸ್ ಕೇಸ್ಗಳೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಅಪ್ಪ ಅಮ್ಮಂದರನ್ನ ವೃದ್ಧಾಶ್ರಮಕ್ಕೆ ಏನು ತೊಗೊಂಡು ಬಿಡ್ತಾ ಇದ್ದಾರಲ್ಲ ಅದು ಕಡಿಮೆ ಆಗುತ್ತೆ. ಬಾಂಧವ್ಯಗಳು ಸುಧಾರಿಸುತ್ತೆ. ಒಂದೇ ಮನೆಯಲ್ಲಿ ಅಟ್ ಎ ಟೈಮ್ ಎಲ್ಲರೂ ಒಟ್ಟಿಗೆ ಊಟ ಮಾಡುವಂತಹ ಸ್ವಭಾವಗಳು ಬೆಳೆಯುತ್ತೆ ಗೆಳೆಯರೆ. ಇದಕ್ಕೆ ಮಾಡಬೇಕಾದ್ದೇನು, ಅನಾಹತ ಚಕ್ರ ಮೆಡಿಟೇಷನ್. ಇನ್ನು ಮೇಲೆ ಆ ಪದಗಳಿಗೆ ಆವಾಹನೆ ಅನ್ನೋಕ್ಕಿಂತ ಮೆಡಿಟೇಷನ್ ಅಂತ ಹೇಳ್ತಾ ಹೋಗ್ತೀನಿ. ಕೆ ಮುಂದಿನ ದಿನಗಳಲ್ಲಿ ನಿಮಗೆ ಮೆಡಿಟೇಷನ್ನ ಪರಿಚಯ ಮಾಡ್ಕೊ ಮಾಡಬೇಕು ಅಂತ ಇದ್ದೀನಿ, ಅದಕ್ಕೋಸ್ಕರ. ಅದಾದಮೇಲೆ ಯಾವುದು, ಮಣಿಪುರ ಚಕ್ರ. ಮಣಿಪುರ ಚಕ್ರ ಏನು ತೋರಿಸುತ್ತೆ, ಒಳಗಡೆ ಇರುವಂತಹ ಕಿಡ್ನಿ ಇರ್ಬೋದು, ಸ ಲೇಡೀಸ್ಗಳಿಗಾದರೆ ಗರ್ಭಾಶಯ ಇರ್ಬೋದು, ಬೇರೆ ಬೇರೆ ಅಂಗಾಂಗಗಳಿಗೆಲ್ಲ ಎಲ್ಲ ಇದೆ. ಅಲ್ಲಿ ಯಾವ ಬಣ್ಣ ಸೂಚಿಸುತ್ತೆ, ಹಳದಿಯ ಬಣ್ಣ. ಮೃದುವಾದ ಹಳದಿಯ ಬಣ್ಣವನ್ನು ನಾವು ಆವಾಹನೆ ಮಾಡಿದಾಗ ಒಳಗಿರುವಂತಹ ಚಕ್ರಗಳು ಆ್ಯಕ್ಟಿವೇಟ್ ಆಗುತ್ತೆ ಬಂಧುಗಳೇ. ಬಲಭಾಗದಲ್ಲಿ ಲಿವರ್ ಇದೆ, ಎಡಭಾಗದಲ್ಲಿ ಪ್ಯಾಂಕ್ರಿಯಾಸ್ ಇದೆ. ಅಲ್ಲಿರುವಂತಹ ಜೀವಕೋಶಗಳು ಹಳದಿ ಬಣ್ಣ ಇರುತ್ತೆ. ಅದಕ್ಕೆ ಏನಾದ್ರು ಲಿವರ್ ಕೆಟ್ಟೋಯ್ತು ಅಂತಂದರೆ ಹಳೆಯ ದ್ರವ ನಾವು ಬಾಯಿಂದ ಈಚೆ ಬರ್ತಾ ಇರುತ್ತೆ. ಸೊ ಆದ್ದರಿಂದ ಅಲ್ಲಿ ಹಳದಿಯ ಬಣ್ಣ ನಾವು ಆವಾಹನೆ ಮಾಡಿದಾಗ ಏನಾಗುತ್ತೆ, ಮೆಡಿಟೇಟ್ ಮಾಡಿದಾಗ ಆ ಚಕ್ರಗಳು ಆ್ಯಕ್ಟಿವೇಟ್ ಆಗುತ್ತೆ. ಆಮೇಲೆ ವಿಶುದ್ಧ ಚಕ್ರ, ವಿಶುದ್ಧ ಆಯಿತು, ಗಂಟಲಾಯಿತು. ಕೊನೆಯದು ಸ್ವಾಧಿಷ್ಠಾನ ಚಕ್ರ. ಸ್ವಾಧಿಷ್ಠಾನ ಚಕ್ರ ಗರ್ಭಾಶಯ ಇರ್ಬೋದು, ಯೂರಿನರಿ ಬ್ಲ್ಯಾಡರು, ಸೆಕ್ಸ್ ಆರ್ಗನ್, ಇವೆಲ್ಲ ಕಂಪ್ಲೀಟ್ ಸ್ವಾಧಿಷ್ಠಾನ ಚಕ್ರದ ಕಂಟ್ರೋಲಿಗೆ ಬರುತ್ತೆ. ಅಲ್ಲಿಗೆ ಎಳೆ ಹಳದಿ ಬಣ್ಣ, ಅಂದರೆ ಜೇನುತುಪ್ಪದ ಬಣ್ಣ ಅಥವಾ ಕೇಸರಿ ಬಣ್ಣ, ಲೈಟ್ ಕೇಸರಿ ಬಣ್ಣ, ಎಲ್ಲ ಕಲರ್ಗಳು ಲೈಟ್ ಆಗಿರಬೇಕು. ಆ ಕೇಸರಿ ಬಣ್ಣವನ್ನು ಆ ಜಾಗದಲ್ಲಿ ಆವಾಹನೆ ಮಾಡಿಕೊಂಡು ಮೆಡಿಟೇಷನ್ ಮಾಡೋದ್ರಿಂದ ಅಲ್ಲಿರುವಂತಹ ತೊಂದರೆಗಳೆಲ್ಲ ನಿವಾರಣೆ ಆಗುತ್ತೆ.
ಹಾಗೆ ಮೂಲಾಧಾರ ಚಕ್ರ, ಮೂಲ ಆಧಾರ ಹೆಸರೇ ಹೇಳೋ ಹಾಗೆ ನಾವು ಇಡೀ ದೇಹ ಒಂದು ಸ್ಕೆಲೆಟನ್ ಆದರೆ ಆ ಸ್ಕೆಲೆಟನ್ ಒಂದು ಸ್ಟ್ಯಾಂಡ್ಗೆ ಹಾಕಿ ನಿಂತು ಹೇಗೆ ನಿಂತ್ಕೊಳ್ಳುತ್ತೋ ಹಾಗೆ ನಾವು ಯಾವ ಗೋಡೆಯ ಆಧಾರ ಇಲ್ಲದೆ ನೇರವಾಗಿ ನಿಂತ್ಕೋಬೇಕಾದ್ರೆ, ಬೆನ್ನೆಲುಬು ಸ್ಟ್ರೈಟ್ ಆಗಿರಬೇಕಾದ್ರೆ ನಮ್ಮ ಮೂಲಾಧಾರ ಚಕ್ರ ಬಹಳ ಬಹಳ ಇಂಪಾರ್ಟೆಂಟು. ನೀವು ನೋಡಿದರೆ ಎಷ್ಟೋ ಜನ ಕೂತ್ಕೊಂಡಾಗ ಕೂಡ ಎಲ್ಲೋ ಸಪೋರ್ಟ್ ತೊಗೋತಾರೆ, ಗೋಡೆ ಕಡೆ ನಿಂತ್ಕೋಬೇಕಾದ್ರೆ ಎಲ್ಲೋ ಕೂಡ ಹೊರಕೊಂಡು ನಿಂತ್ಕೊಂಡಿರ್ತಾರೆ. ಅವ್ರು ನೋಡಿದ ತಕ್ಷಣವೇ ಹೇಳ್ಬೋದು ಅವರ ಮೂಲಾಧಾರ ಚಕ್ರ ವೀಕ್ ಆಗಿದೆ ಅಂತ ಅಂದ್ಬಿಟ್ಟು. ಆ ಮೂಲಾಧಾರ ಚಕ್ರದ ಬಣ್ಣ ಕೆಂಪು. ಆ ಕೆಂಪು ಕೆಲವೊಂದು ಆಧ್ಯಾತ್ಮಿಕ ತಂತ್ರಗಳು ಕೂಡ ಇದೆ, ಅದು ಬೇಡ ನಮಗೆ, ನಾವು ಇಷ್ಟು ಮಾತ್ರ ಮಾಡೋಣ. ಕೆಂಪಿನ ಬಣ್ಣದ ಶಕ್ತಿಯನ್ನು ಆ ಚಕ್ರದಲ್ಲಿ ಆವಾಹನೆ ಮಾಡಿದಾಗ ಆ ಒಂದು ಚಕ್ರ ಶಕ್ತಿಗೊಳಿಸುತ್ತೆ. ನಾನು ಮಂತ್ರ ಬೇಡ ಅಂದೆ, ಯಾಕಂದರೆ ಅದೇ ಒಂದು ದೊಡ್ಡ ಪ್ರಪಂಚ ಆಗಿಬಿಡುತ್ತೆ ಕಂಪ್ಲೀಟು. ಒಂದೊಂದು ಚಕ್ರಗಳು ಕೂಡ ಲಂ ವಂ ಶಂ ಹೀಗೆ ಬೀಜ ಮಂತ್ರಗಳಿವೆ. ಆ ಮಂತ್ರಗಳನ್ನು ನಾವು ಬಾಯಲ್ಲಿ ಚಾಂಟ್ ಮಾಡ್ತಾ ಕೂಡ ನಮ್ಮ ಬಾಡಿಯಲ್ಲಿ ವೈಬ್ರೇಷನ್ ಆಗುತ್ತೆ ಹೇಳ್ಬೋದು. ಹೇಳ ಮೊದಲೇ ಹೇಳಿದೆ, ಕ್ವಾಂಟಮ್ ಫಿಸಿಕ್ಸಲ್ಲಿ ಏನು ಹೇಳುತ್ತೆ, ಪ್ರತಿಯೊಂದು ಕೂಡ ವೈಬ್ರೇಷನಿಂದ ಆಗ್ತಾಯಿದೆ. ಸೊ ನಾವು ಹೊರಗಿನ ಪ್ರಾಕೃತಿಕ ವೈಬ್ರೇಷನ್ಗೆ ನಮ್ಮ ಒಳಗಿರುವಂತಹ ವೈಬ್ರೇಷನ್ನು ಎರಡು ಹೊಂದಾಣಿಕೆ ಆದಾಗ ನಮ್ಮ ದೇಹ ಉನ್ನತ ಸ್ತರಕ್ಕೆ ಹೋಗುತ್ತೆ. ಆ ಒಂದು ಲೆಕ್ಕಾಚಾರದಲ್ಲಿ ಮೆಡಿಟೇಷನ್ ಮಾಡುವಾಗ ಬರೀ ಪರಿಕಲ್ಪನೆ ಅಲ್ಲದೇ ಈ ಮಂತ್ರಗಳನ್ನು ಕೂಡ ಲಂ ವಂ ಶಂ ಏನಿದೆಯಲ್ಲ ಅದನ್ನು ಅರ್ಥ ಮಾಡಿಕೊಂಡು ಹೇಳಿದಾಗ ಇನ್ನೂ ಚೆನ್ನಾಗಿರುತ್ತೆ. ಕೇಳ್ಬೋದು, ಅಂತರ್ಯಾನದಲ್ಲಿ ಇಷ್ಟೆಲ್ಲ ಇದೆಯಾ ಅಂತ. ಇಷ್ಟೇ ಅಲ್ಲ, ಒಂದು ವೇಳೆ ಇನ್ನೂ ನಮಗೆ ಇನ್ನೂ ನನಗೇ ಅರ್ಥ ಆಗಿಲ್ಲ, ಇನ್ನೂ ಆಳವ ಆಳವಾಗಿ ಹೋದಂಗೆ ಇನ್ನೂ ಚೆನ್ನಾಗಿರುತ್ತೆ. ಒಂದೊಂದು ಚಕ್ರಗಳು ಕೂಡ ಕಮಲದ ಹೂವಿಗೆ ಹೋಲಿಸ್ತಾರೆ. ಕಮಲದ ಹೂವಿಗೆ ಯಾಕೆ ಹೋಲಿಸ್ತಾರೆ ಕೇಳಿರ್ಬೋದು ನೀವು. ಕಮಲ ತುಂಬ ಸುಂದರವಾಗಿರುವಂಥ ಹೂವು, ದೇವರ ಪೂಜೆಗಳು ಉಪಯೋಗಿಸ್ತಾರೆ, ತುಂಬ ಚೆನ್ನಾಗಿ ಕಾಣ್ತಿರುತ್ತೆ. ಆದರೆ ಅದರ ಮೂಲವನ್ನು ನೋಡಿ ಏನಿರುತ್ತೆ, ಕೆಸರು. ಒಳ್ಳೆ ಪರಿಶುದ್ಧ, ನಾವು ಯಾರೋ ಅಂದ್ರಂತೆ ಅಷ್ಟು ಚೆನ್ನಾಗಿರೋ ಹೂವು, ಪರಿಶುದ್ಧವಾದ ಹೂವು ಆ ಕೆಸರಲ್ಲಿ ಬೆಳೆಯೋದು ಬೇಡ, ಒಳ್ಳೆ ನೀರಲ್ಲಿ ಬೆಳೆಯೋ ಅಂತ. ಅದು ಸಾಧ್ಯನಾ? ಸಾಧ್ಯನೇ ಇಲ್ಲ. ದೇವರ ಒಂದು ಪ್ರಕೃತಿಯ ಇದೇ ಆಗಿದೆ, ಕೆಸರಲ್ಲೇ ಕಮಲ ಬೆಳಿಬೇಕು. ಹಾಗೆ ನಮ್ಮ ಮಲಿನವಾದಂತಹ ದೇಹದಲ್ಲಿ ಆ ಒಂದು ಕಮಲಗಳು ಅರಳಬೇಕಾದರೆ ಈ ಏಳು ಚಕ್ರಗಳು ಕಾರಣ. ಆ ಏಳು ಚಕ್ರಗಳಿಗೆ ಬೇರೆ ಬೇರೆ ಕಮಲದ ಎಲೆಗಳಿವೆ. ಆ ಎಲೆಗಳು ಅರಳಿದಾಗ ನಮ್ಮ ಆರೋಗ್ಯ ವೃದ್ಧಿಯಾಗಿದೆ ಅಂತ ಕಾಣುತ್ತೆ. ಈ ಒಂದು ಪರಿಕಲ್ಪನೆಯಿಂದ ನಮ್ಮ ಚಕ್ರ ಮೆಡಿಟೇಷನ್ ಮಾಡಿದಾಗ ನಮ್ಮ ಆರೋಗ್ಯ ಸುಧಾರಿಸುತ್ತೆ ಬಂಧುಗಳೇ. ಇದು ನಾನು ನಿಮಗೆ ಹೇಳಿಕೊಡುತ್ತಿರುವ ಆಧ್ಯಾತ್ಮಿಕದ ಒಂದು ಹಾದಿಯಲ್ಲಿ ಮೊದಲನೆಯ ಮೆಟ್ಟಲು ಅಂತ ತಿಳ್ಕೊಳ್ಳಿ. ನಾವು ಔರಾನ ಸ್ಟ್ರಾಂಗ್ ಮಾಡಿಕೊಂಡು, ಚಕ್ರಗಳನ್ನು ಹೀಲ್ ಮಾಡಿಕೊಂಡು, ಮುಂದಿನ ಸಂಚಿಕೆ ನಿಮಗೆ ಬ್ರಹ್ಮಾಂಡದ ಒಂದು ದೊಡ್ಡ ಪರಿಕಲ್ಪನೆಯನ್ನೇ ನಿಮಗೆ ನಾನು ಪರಿಚಯಿಸ್ತಾ ಇದ್ದೀನಿ. ಅದು ಕಲ್ತ್ಕೊಂಡ್ಬಿಟ್ರೆ ನೀವು ಪ್ರಪಂಚದಲ್ಲಿ ನಿಮ್ಮನ್ನು ಹಿಡಿಯೋಕ್ಕೆ ಸಾಧ್ಯನೇ ಇದ್ದಿಲ್ಲ. ಕಾರಣ ಇಡೀ ಪ್ರಪಂಚ ಇರೋದೇ ಆ ಬ್ರಹ್ಮಾಂಡದಲ್ಲಿ. ಅಂತಹ ಒಂದು ಪವಿತ್ರವಾದ ಬ್ರಹ್ಮಾಂಡದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಅಲ್ಲಿಯವರೆಗೆ ನೀವು ಇದನ್ನು ಮನನ ಮಾಡ್ತಾಯಿರಿ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.